ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು ಕೆಲ ದಿನಗಳ ಹಿಂದೆ ಅಷ್ಟೇ ಜೊಲ್ಲೆ ಅವರಿಗೆ ಕೈಕೊಟ್ಟು ಕತ್ತಿ ಹಾಗೂ ಎಬಿ ಪಾಟೀಲ್ ಜೊತೆಗೆ ಸೇರಿದ ಕೆಲವೇ ದಿನಗಳಲ್ಲಿ ಈಗ ಇವರಿಗೂ ಸಹ ಕೈಕೊಟ್ಟು ಮತ್ತೆ ಮರಳಿ ಜೊಲ್ಲೆ ಅವರ ಜೊತೆ ನಿಂತಿದ್ದಾರೆ. ಇತ್ತೀಚೆಗೆ ಸಂಕೇಶ್ವರದಲ್ಲಿ ನಡೆದ ಬಿಜೆಪಿ ಮುಖಂಡರ ಸಭೆಯಲ್ಲಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು ಜೊಲ್ಲೆ ಅವರನ್ನು ಬಿಟ್ಟು ಹೋದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು ಮತ್ತೆ ಜೊಲ್ಲೆ ಅವರ ಕಡೆ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ ಎಂದು ಹೇಳಿದ್ದು ಸತ್ಯವಾಗಿದೆ ಎಂದು ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಮಾಜಿ ಸಚಿವ ಎಬಿ ಪಾಟೀಲ್ ಅವರು ಕಾರ್ಖಾನೆಯನ್ನು ಆರಂಭಿಸಲು ಹಣಕಾಸಿನ ವ್ಯವಸ್ಥೆ ಮಾಡುತ್ತಿಲ್ಲ ಎಂದು ಕಾರ್ಖಾನೆಯ ನಿರ್ದೇಶಕರು ಅಸಮಾಧಾನಗೊಂಡು ಕೊನೆಗೆ ಕಾರ್ಖಾನೆ ಆರಂಭಕ್ಕೆ ನಿರ್ದೇಶಕರಿಗೆ ಜೊಲ್ಲೆ ದೋಸ್ತಿ ಅನಿವಾರ್ಯವಾಗಿದೆ.
ಮಾನ್ಯ ಶ್ರೀ ಅಣ್ಣಾಸಾಹೇಬ ಜೊಲ್ಲೆ ಅವರು, ಮೂಡಲಗಿ ಶಾಸಕರಾದ ಶ್ರೀ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಲ್ಲಿ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಎಲ್ಲ ನಿರ್ದೇಶಕರು ಮತ್ತು ಅವರಿಬ್ಬರ ನೇತೃತ್ವದಲ್ಲಿ ಮುಂದಿನ ದಿನಮಾನಗಳಲ್ಲಿ ಅದನ್ನು ಅಭಿವೃದ್ಧಿ ಪಥದಲ್ಲಿ ಒಯ್ಯುವ ಜೊತೆಗೆ ಅವರ ಮಾರ್ಗದರ್ಶನ ಎಲ್ಲರೂ ಕೂಡಿ ಕೆಲಸ ಮಾಡ್ತೀವಿ. ಆ ಕಾರ್ಖಾನೆ ಮೊದಲಿನ ಗತವೈಭವ ಬರುವಂತೆ ಮತ್ತು ಅದನ್ನು ಮಾಡಿ ತಾಲೂಕಿನ ಜಿಲ್ಲೆ ಜನರಿಗೆ ಒಂದು ಮಾದರಿ ಸಂಸ್ಥೆ ಮಾಡಿ ತೋರಿಸುವಂಥ ಒಂದು ಗುರಿ ಹೊಂದಿದ್ದೇವೆ ಅಂತ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ತಿಂಗಳುಗಳಿಂದ ಕೆಲವೊಂದು ವ್ಯತ್ಯಾಸಗಳಿಂದ ಬೇರೆ ಕಡೆ ಎಲ್ಲೂ ಹಣಕಾಸಿನ ವ್ಯವಸ್ಥೆ ತಿರುಗಾಡಿ ನಾವು ನೋಡಿದ್ವು, ಯಾರೂ ಮಾಡಲಾರ್ದೆ ಒಂದು ಇದರಲ್ಲಿ ಮರಳಿ ಬಂದು ಮತ್ತು ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ ಅವರೆಲ್ಲ ವಿನಂತಿ ಮಾಡಿದಾಗ ಅವರು ನಮ್ರವಾಗಿ ವಿನಮ್ರವಾಗಿ ಅದನ್ನು ಒಪ್ಕೊಂಡು ಆ ಕಾರ್ಖಾನೆ ಮಾದರಿ ಸಂಸ್ಥೆಯನ್ನು ಮಾಡೋಣ ಅಂತ ಮಾತನ್ನು ನಮ್ಮೆಲ್ಲರಿಗೂ ಹೇಳಿದ್ದಾರೆ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ.
ಮತ್ತೆ Jolle Jarkiholi ಅವರ ತೆಕ್ಕೆಗೆ ಕಾರ್ಖಾನೆ ಜಾರಿದ್ದು ಕತ್ತಿ ಎಬಿ ಪಾಟೀಲ್ ಅವರ ರಾಜಕೀಯ ಆಟಕ್ಕೆ ಜಾರಕಿಹೊಳಿ ಅವರು ಚೆಕ್ ಮೀಟ್ ನೀಡಿದ್ದಾರೆ. Sachin Kamble, KMM Kannada news, Hukkeri.